ಹಾಯ್ ಎವ್ರಿವನ್, ಎಲ್ರಿಗೂ Shravs Kalpavruksha ಚಾನಲ್ಗೆ ಸ್ವಾಗತ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಇವತ್ತಿನ ದಿನ ನಾನು ಒಂದು ಹಾಗಲಕಾಯಿ ರೆಸಿಪಿ ಹೇಗೆ ಮಾಡೋದು ಅಥವಾ ಹಾಗಲಕಾಯಿ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಹಾಗಲಕಾಯಿ ಅಂದ ತಕ್ಷಣ ಎಲ್ಲರೂ ಮೂಗು ಮುರಿಯೋದು ಸರ್ವೇ ಸಾಮಾನ್ಯ, ಯಾಕಂದರೆ ಅದು ಕಹಿಯಾಗಿರುತ್ತೆ. ನಾನಿವತ್ತಿಲ್ಲಿ ಕಹಿಯಿಂದ ಸಿಹಿಯಾದ ಹಾಗಲಕಾಯಿ ಗೊಜ್ಜು ಹೇಗೆ ಮಾಡೋದಂತ ತೋರಿಸ್ತಿದ್ದೀನಿ. ಮೊದಲಿಗೆ ನಾನು ಇಲ್ಲಿ ಒಂದಿಷ್ಟು ಹಾಗಲಕಾಯಿನ ಕಟ್ ಮಾಡಿಟ್ಕೊಂಡಿದ್ದೆ. ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈ ರೀತಿಯಲ್ಲಿನೂ ರೌಂಡ್ಸ್ ಅಂದರೆ ಸರ್ಕಲ್ ಶೇಪ್ ಒಳಗೆ ಅಥವಾ ರೌಂಡಾಗಿ ಕೂಡ ಕಟ್ ಮಾಡ್ಕೊಳ್ಬೋದು. ಆದರೆ ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಹಾಗಲಕಾಯಿ ಹುರಿದಾಗ ಅದರ ಒಂದು ಹಸಿ ಏನೋ ಇರುತ್ತಲ್ಲ, ಅದು ಹೋಗೋದು ಕಡಿಮೆ, ಅಷ್ಟಕ್ಕಷ್ಟೇ ಹೋಗುತ್ತೆ. ಈ ರೀತಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡಾಗ ನಾವು ಹುರಿದಾಗ ನೀಟಾಗಿ ಹುರಿದಿರುತ್ತೆ ಹಾಗಲಕಾಯಿ. ಅಲ್ಲಿ ಸ್ವಲ್ಪ ವಿಷದ ಪ್ರಮಾಣ ಕಡಿಮೆ ಕೂಡ ಆಗುತ್ತೆ ಹುರ್ಕೊಂಡಾಗ. ಈಗ ನಾನು ಕೂಡ ಹಾಗಾಗಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದೇ ಪೀಸ್ ಕಟ್ ಮಾಡಿಟ್ಕೊಂಡಿದ್ದೆ. ಈಗ ಅದೊಂದು ಒಗ್ಗರಣೆಗೆ ಅಥವಾ ಮಸಾಲ ಏನು ರೆಡಿ ಮಾಡ್ಕೊಳ್ತೀವಲ್ಲ ಅದನ್ನು ತೋರಿಸ್ತಿದ್ದೀನಿ. ನಾನಿಲ್ಲಿ ಒಂದಷ್ಟು ಕಡಿಮೆ ಪ್ರಮಾಣದಲ್ಲೇ ನಿಮಗೆ ತೋರಿಸ್ತಿರೋದು, ಹೆಚ್ಚೇನು ಹಾಕ್ಕೊಂಡಿಲ್ಲ ನಾನು ಇಲ್ಲಿ ಇಂಗ್ರೀಡಿಯೆಂಟ್ಸ್ನ. ಮೊದಲಿಗೆ ಒಂದಷ್ಟು ಶೇಂಗಾ ಕಾಳು, ಹಾಗೆ ಹುಣಸೆಹಣ್ಣು, ಎಣ್ಣೆ, ಕೊತ್ತಂಬರಿ, ಕರಿಬೇವು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ, ಹಾಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಂದರೆ ಬೆಲ್ಲ, ಅದು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಬೆಲ್ಲ, ಹುಣಸೆಹಣ್ಣು, ಹಾಗೆ ಶೇಂಗಾ ಪುಡಿ, ಅಂದರೆ ಶೇಂಗಾನ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದು ಮುಖ್ಯ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಹಾಗೆ ಖಾರವಾಗಿ ಇರಬೇಕು ಅಂತಂದರೆ ನೀವು ಇಲ್ಲಿ ಹಸಿ ಖಾರನೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಣ ಖಾರ ತೊಗೊಂಡಿದ್ದೀನಿ, ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಅಚ್ಚ ಖಾರದ ಪುಡಿ ಹಾಗೆ ಅರಿಶಿನ ಪುಡಿ ಇಷ್ಟಿದ್ರೆ ಸಾಕು, ಹಾಗಲಕಾಯಿ ಪಲ್ಯ ಅಥವಾ ಹಾಗಲಕಾಯಿ ಗೊಜ್ಜು ರೆಡಿಯಾಗಿರುತ್ತೆ. ಮೊದಲಿಗೆ ನಾನಿಲ್ಲಿ ಶೇಂಗಾನ ಪೌಡ್ರ್ ಮಾಡ್ಕೊಳ್ತಿದ್ದೀನಿ. ಶೇಂಗಾ ಹುರ್ಕೊಳ್ಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಶೇಂಗಾನ ನೀಟಾಗಿ ಹುರ್ಕೊಳ್ಬೇಕು. ಅಂದರೆ ಸಿಪ್ಪೆ ಬಿಡೋವರೆಗೂ ನೀಟಾಗಿ ಹುರ್ಕೊಳ್ಬೇಕು. ನಾವು ಯಾವುದನ್ನೇ ಆಯಿತು ಅವಸರಲೆ ಮಾಡಲಿಕ್ಕೆ ಹೋಗಬಾರ್ದು. ಹಾಗಾಗಿ ನಾನು ಗ್ಯಾಸ್ ಮೇಲೆ ಹಂಚು ಕಾಯಲಿಕ್ಕೆ ಇಟ್ಟಿದ್ದೆ. ಹಂಚು ಕಾದಾದಮೇಲೆ ನೀಟಾಗಿ ಒಂದು ಸರಿ ಶೇಂಗಾನ ಹುರ್ಕೊಂಡು ಬಿಡೋಣ. ಮೊದಲಿಗೆ ನಾವು ಕಬ್ಬಿಣದ ಹಂಚು ಬಳಸೋದು ತುಂಬ ಮುಖ್ಯ ಅಂತ ಹೇಳಿದ್ದೆ. ನಾನು ಒಂದು ರೊಟ್ಟಿ ರೆಸಿಪಿ ತೋರಿಸಿದ್ದೆ. ದಯವಿಟ್ಟು ರೊಟ್ಟಿನ ನೀವು ನಾನ್ ಸ್ಟಿಕ್ಕಲ್ಲಿ ಬಳಸಬೇಡಿ. ಹಾಗೆ ಹಾಗಲಕಾಯಿ ಅಂದ ತಕ್ಷಣ ನಾನು ಚಿಕ್ಕವಳಿದ್ದಾಗ ಅದಕ್ಕೊಂದು ಹೆಸರಿಟ್ಟಿದ್ದೆ, ಮೊಸಳೆಕಾಯಿ ಅಂತಂದು. ಮೊಸಳೆ ನಮ್ಮ ಮನೇಲಿ ನಮ್ಮ ಅಜ್ಜಿ ಮಾಡಿದಾಗೆಲ್ಲ ಮೊಸಳೆಕಾಯಿ ಪಲ್ಯ ಮಾಡಿದೆ, ಯಾರು ತಿಂತಾರೆ ಹೋಗು ಅಂತ ರೇಗಾಡ್ತಿದ್ದೆ. ಆದರೆ ಹಾಗಲಕಾಯ್ದು ಈಗ ಮಕ್ಕಳು ಹುಟ್ಟಿದ ಮೇಲೆ ನಮಗೆ ಗೊತ್ತಾಗುತ್ತೆ, ನಾವು ತಾಯಿ ಆದಾಗ ಹಾಗಲಕಾಯ್ದು ಒಂದು ಮಹತ್ವ ಏನು ಅಂತ. ಈಗ ಮಕ್ಳಿಗೆ ನಾವು ಹೇಳ್ತಿರ್ತೀವಿ ತಿಂದರೆ ಒಳ್ಳೆಯದು ಹಾಗೆ ಹೇಗೆ ಅಂತ. ನಾವು ಚಿಕ್ಕವರಿದ್ದಾಗ ಕೇಳಿರೋದಿಲ್ಲ, ಇನ್ನು ಮಕ್ಕಳು ಈಗ ಕೇಳಲ್ಲ. ಅವ್ರಿಗೂ ಕೂಡ ಮದುವೆ ಆಗಿ ಮಕ್ಕಳಾದಮೇಲೆ ಅದರದ್ದು ಒಂದು ಮಹತ್ವ ಗೊತ್ತಾಗುತ್ತೆ ನಮಗೆ. ಹಾಗೆ ದೇಹಕ್ಕೆ ಯಾವುದು ಒಳ್ಳೆಯದು ಅದು ತಡವಾಗಿ ಗೊತ್ತಾಗುತ್ತೆ. ಹಾಗೆ ಹಾಗಲಕಾಯಿಯಿಂದ ಶುಗರ್ ಕಾಯಿಲೆನೂ ನಿಯಂತ್ರಣಕ್ಕೆ ಬರುತ್ತೆ, ಜೊತೆಗೆ ದೇಹದಲ್ಲಿರುವ ಅತಿಯಾದ ಕೊಲೆಸ್ಟ್ರಾಲ್ ಕೂಡ ಕಂಟ್ರೋಲಿಗೆ ಬರುತ್ತೆ.
ನಾನಿಲ್ಲಿ ಶೇಂಗಾ ಕಾಳನ್ನ ನೀಟಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಂಡೆ. ಅದೇ ಒಂದು ಹಂಚಿಗೆ ಈಗ ಸಣ್ಣ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಹಾಗಲಕಾಯಿನ ಹಾಕ್ಕೊಳ್ತಿದ್ದೀನಿ. ಮೇಯ್ನಾಗಿ ಹಾಗಲಕಾಯಿನ ಹುರಿದೇ ನಾವು ಪಲ್ಯ ಮಾಡೋದು ಅಥವಾ ಗೊಜ್ಜು ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಆ ಕಹಿ ಅಂಶ ನಾವು 0.5%, 50% ಇಲ್ಲೇ ತೆಗೆದುಬಿಡ್ತೀವಿ ಹುರಿಯೋದ್ರಿಂದ. ಹಾಗಾಗಿ ನಾವು ನೀಟಾಗಿ ಒಂದ್ಸರಿ ಹಾಗಲಕಾಯಿನ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರಿಲೇಬೇಕು. ನಾವು ಹುರಿದೇ ಮಾಡಿದರೆ ಅದು ಮತ್ತಷ್ಟು ಕಹಿ ಅನಿಸುತ್ತೆ. ಹಾಗಲಕಾಯಿ ಗುಣನೇ ಕಹಿ, ನಾವೇನೇ ಮಾಡ್ತೀವಂದರೂ ಅದು ಸಂಪೂರ್ಣವಾಗಿ ಹೋಗಲ್ಲ. ಆದರೆ ಎಷ್ಟಾಗುತ್ತೋ ಅಷ್ಟನ್ನು ಸ್ವಲ್ಪ ಕಡಿಮೆ ಮಾಡಬೇಕು ಅಂತಂದರೆ ನಾವು ಹಾಗಲಕಾಯಿನ ನೀಟಾಗಿ ಹುರ್ಕೊಳ್ಬೇಕು. ನಾನಿಲ್ಲಿ ಒಂದ್ಸರಿ ಎಣ್ಣೆ ಹಾಕ್ದೇ ಹಾಗೆ ಬಾಡಿಸ್ಕೊಳ್ತಿದ್ದೀನಿ. ಅದು ಬಾಡಾದಮೇಲೆ ಈಗ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಎಣ್ಣೆ ಹಾಕಿ ಅದ್ರ ಜೊತೆಗೆ ಉಪ್ಪು ಹಾಕ್ಕೊಂಡು ನಾವು ಹುರಿಯೋದ್ರಿಂದ ಹಾಗಲಕಾಯಿ ವಿಷ 50% ಇಲ್ಲೇ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಇದನ್ನು ನೀಟಾಗಿ ಈ ರೀತಿಯಲ್ಲಿ ಸ್ವಲ್ಪ ಕಪ್ಪು ಚುಕ್ಕೆ ಬರೋವರೆಗೂ ಹುರ್ಕೊಳ್ಬೇಕು. ಈಗ ಅದನ್ನು ಆರ್ಲಿಕ್ಕೆ ಬಿಟ್ಟು ನಾನಿಲ್ಲಿ ಶೇಂಗಾ ಹುರ್ಕೊಂಡಿದ್ದೆಲ್ಲ ಅದು ಕೂಡ ಆರಿತ್ತು. ನಾನಿಲ್ಲಿ ಸಿಪ್ಪೆ ತೆಗಿತಿಲ್ಲ, ನೀವು ತಗೊಳ್ತೀನಿ ಅನ್ನೋರು ತಕ್ಕೊಳ್ಳಿ. ಸಿಪ್ಪೆಯಲ್ಲೂ ಕೂಡ ಶಕ್ತಿ ಇರುತ್ತೆ ಅಂತ ನಮ್ಮ ಅಜ್ಜಿ ಹೇಳ್ತಿದ್ರು. ಹಾಗಾಗಿ ನಾನು ಈ ರೀತಿ ಅಡುಗೆಗೆ ಬಳಸಬೇಕಾದಾಗ ಯಾವುದೇ ರೀತಿ ಸಿಪ್ಪೆ ತೆಗಿದೇನೆ ನಾನು ಪೌಡ್ರ್ ಮಾಡಿಟ್ಕೊಂಡಿರ್ತೀನಿ. ಅದನ್ನು ಒಂದು ಸೈಡ್ ಎತ್ತಿಟ್ಬಿಟ್ಟು ಈಗ ಕಡಾಯಿಗೆ ಎಣ್ಣೆ ಹಾಕಿದ್ದೀನಿ ಆಲ್ರೆಡಿ ನಾನು. ಈ ಹಾಗಲಕಾಯಿ ಪಲ್ಯಕ್ಕೆ ಹಾಗಲಕಾಯಿ ಗೊಜ್ಜಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ತಗೊಳ್ಳಿ. ಹಾಗೆ ಸಾಸಿವೆ ಹಾಕ್ಕೊಳ್ತಿದ್ದೀನಿ. ಜೀರಿಗೆ ಸಾಸಿವೆ ಅಂತೂ ಒಗ್ಗರಣೆಗೆ ಕಾಮನ್ನಾಗಿ ಹಾಕೋದೆ, ಹಾಗಾಗಿ ಅದನ್ನು ನಾನು ತೋರಿಸ್ಲಿಲ್ಲ. ಇಲ್ಲಿ ಎಣ್ಣೆ ಕಾಯ್ಲಿಕ್ಕಿಟ್ಟಿದ್ದೆ, ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಕೂಡ ಸೇರಿಸ್ಕೊಳ್ಬೇಕು. ಇನ್ನು ಮಾಮೂಲಿಯಾಗಿ ನಾವು ಬೇರೆ ಪಲ್ಯ ಹೇಗೆ ಮಾಡ್ತೀವೋ ಹಾಗೆ ಹಾಗಲಕಾಯಿ ಗೊಜ್ಜು ಕೂಡ ಇಲ್ಲಿ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ತೀವಿ ಹೆಚ್ಚಿಗೆ ಅನ್ನೋದು ಅಷ್ಟು ಬಿಟ್ಟರೆ ಮತ್ತೇನೂ ಇಲ್ಲ. ನಾನು ಕರಿಬೇವು ಹಾಕಿ ಕರಿಬೇವು ಸಿಡ್ದಾದ್ಮೇಲೆ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ನೀವು ಈರುಳ್ಳಿ ಬೇಡ ತಿನ್ನಲ್ಲ ಅಂತಂದವರು ಬೆಳ್ಳುಳ್ಳಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಬೆಳ್ಳುಳ್ಳಿ ಹಾಕೋದ್ರಿಂದ ಏನು ತೊಂದರೆ ಇಲ್ಲ. ಬೆಳ್ಳುಳ್ಳಿ ತಿಂದೇ ಇರೋರು ಈರುಳ್ಳಿ ಹಾಕ್ಕೊಳ್ಳಿ, ಈರುಳ್ಳಿ ತಿಂದೇ ಇರೋರು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನೀವು ಹೇಗೆ ಮಾಡಿಕೊಂಡ್ರು ನಡೆಯುತ್ತೆ. ಹಾಗೆ ಬೆಳ್ಳುಳ್ಳಿ ಸ್ವಲ್ಪ ಮೆತ್ತಗಾಗಬೇಕು, ಸಾರಿ ಈರುಳ್ಳಿ ಸ್ವಲ್ಪ ಮೆತ್ತಗಾಗಬೇಕು. ಮೆತ್ತಗೆ ಆದಮೇಲೆ ನಾವು ಉಳಿದಂಥ ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೋಬೇಕು. ಈ ಈರುಳ್ಳಿ ಹಾಕಾದ್ಮೇಲೆ ಅದು ಸ್ವಲ್ಪ ಮೆತ್ತಗಾದ್ಮೇಲೆ ನಾವು ಏನು ಹುರಿದಿಟ್ಕೊಂಡಿದ್ವಲ್ಲ ಹಾಗಲಕಾಯಿ, ಅದನ್ನು ಹಾಕ್ಕೊಂಡು ನೀಟಾಗಿ ಇನ್ನೊಂದು ಸರಿ ಎಣ್ಣೆಯಲ್ಲಿ ಮತ್ತೊಂದು ಸ್ವಲ್ಪ ಒಂದು 2 ಮಿನಿಟ್ಸ್ ಬಾಡಿಸ್ಕೊಳ್ಳೋಣ. ಅಂದರೆ ಎಣ್ಣೆಯಲ್ಲಿ, ಅಂದರೆ ಜಾಸ್ತಿ ಎಣ್ಣೆ ಹಾಕಿರ್ತೀವಲ್ಲ ಅಲ್ಲಿ ಬಾಡಿಸ್ಕೊಳ್ಳೋದ್ರಿಂದ ಇನ್ನೊಂದಷ್ಟು ಒಟ್ಟಲ್ಲಿ ನಮ್ಮ ಮೇನು ಕಾನ್ಸೆಪ್ಟ್ ಕಹಿನ ಒಂದು ಸ್ವಲ್ಪ ಕಡಿಮೆ ಮಾಡಬೇಕು ಹಾಗಲಕಾಯಿದು ಅಷ್ಟೇ, ಮತ್ತೇನೂ ಇಲ್ಲ. ಕುಡಿಯೋರು ಹಾಗಲಕಾಯಿ ಜ್ಯೂಸ್ ಕುಡಿತಾರಂತೆ, ದೇಹಕ್ಕೆ ಒಳ್ಳೇದಂತ ಅಂದಮೇಲೆ ನಾವು ಅದು ಹೇಗಿದ್ದರೂ ಕುಡಿಲೇಬೇಕು. ಆದರೂ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ಳೋದು. ಈಗ ನಾನು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಿದ್ದೀನಿ. ಹಾಗೆ ಅಚ್ಚ ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಹಸಿ ಖಾರ ಕೂಡ ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಈಗ ಫ್ಲೇಮ್ನ ತೀರಾ ಮೀಡಿಯಮ್ ಇಟ್ಕೊಳ್ಳಿ, ಯಾಕಂದರೆ ಖಾರ ಅರಿಶಿನ ಹಾಕಿದಾಗ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬಾಡಿಸ್ಕೊಳ್ಬೇಕು. ನೋಡಿ, ನೋಡೋಕ್ಕೂ ಚೆಂದ, ಹಾಗೆ ತಿನ್ನೋಕೆ ಒಂದು ಸ್ವಲ್ಪ ಕಹಿ ಬಿಟ್ಟರೆ ಮತ್ತೇನು ಈ ಪಲ್ಯದ್ದು ಇಲ್ಲ. ನಾವು ತಿನ್ನೋರಿಗೆ ರೂಢಿ ಇರುತ್ತೆ, ಕೆಲವೊಬ್ಬರಿಗೆ ತಿನ್ನದೇ ಇರೋರಿಗೆ ರೂಢಿ ಇರೋಲ್ಲ. ಆದರೆ ಸಕ್ಕರೆ ಕಾಯಿಲೆ ಇರೋರಿಗೆ ಈ ಒಂದು ಪಲ್ಯ ಹೇಳಿ ಮಾಡಿಸಿರ್ತಕ್ಕಂಥ ಪಲ್ಯ. ಯಾಕಂದರೆ ಇದರಲ್ಲಿ ಎಷ್ಟೋ ಗುಣಗಳಿರುತ್ತೆ, ಆದರೆ ನಮಗೇನು ಕಹಿ, ಬಾಯಿ ಕಹಿ, ಜಸ್ಟ್ ಬಾಯಿಗಷ್ಟೇ ಕಹಿ. ನಾನಿಲ್ಲಿ ಹುಣಸೆ ರಸ ತೆಗೆದಿಟ್ಕೊಂಡಿದ್ದೆ ನಾನು, ಹಾಗಾಗಿ ಹುಣಸೆ ರಸ ಕೂಡ ಹಾಕ್ಕೊಳ್ತಿದ್ದೀನಿ. ನೀವು ಹುಣಸೆ ರಸನೂ ಸೇರಿಸ್ಕೊಳ್ಳಿ. ಆದರೆ ಈ ಪಲ್ಯ ತಿನ್ನಬೇಕಾದ್ರೆ ನೀವು ಇದ್ರ ಜೊತೆ ಮೊಸರು ಆ್ಯಡ್ ಮಾಡ್ಕೊಳ್ಬೇಡಿ. ಮೊಸರು ಹಾಕ್ಕೊಂಡ್ರಿ ಅಂತಂದರೆ ಅದೇನೋ ಗೊತ್ತಿಲ್ಲ, ಮತ್ತಷ್ಟು ಕಹಿ ಅನಿಸುತ್ತೆ. ಹಾಗೆ ಇಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಬೆಲ್ಲ ಹಾಕ್ಕೊಳ್ತಿದ್ದೀನಿ. ಬೆಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ. ಆದರೆ ಅತಿ ಆಯಿತು ಅಂತಂದರೆ ಸ್ವೀಟ್ ಅನಿಸುತ್ತೆ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಮೀಡಿಯಮ್ ಇರಲಿ ಬೆಲ್ಲ. ನಾನು ಕೂಡ ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಬಳಸ್ತಿದ್ದೀನಿ, ಬೆಲ್ಲ ಹಾಕ್ಕೊಂಡಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಈ ಪಲ್ಯನ ಯಾವುದೇ ಕಾರಣಕ್ಕೂ ಮೊಸರು ಹಾಕ್ಕೊಂಡು ತಿನ್ಲಿಕ್ಕೆ ಹೋಗಬೇಡಿ. ಮೊಸರಂತಲ್ಲ, ನೀವು ಜಸ್ಟ್ ಉಪ್ಪಿನಕಾಯಿ ಹಚ್ಕೊಂಡು ತಿಂದು ಇದನ್ನು ಹಚ್ಕೊಂಡ್ರಿ ಅಂತಂದರೆ ಕಹಿ ಮತ್ತಷ್ಟು ಜಾಸ್ತಿ ಆಗುತ್ತೆ. ಹಾಗೆ ಹುಳಿ ಹಾಕ್ಕೊಂಡು ಒಂದ್ಸರಿ ನಾವು ಕಾಯಿ ಆಡಿಸ್ಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ತಿದ್ದೀನಿ ನಾನಿಲ್ಲಿ. ನೀವು ಕ್ವಾಂಟಿಟಿ ಅಂದರೆ ಜಾಸ್ತಿ ನೀರು ಹಾಕ್ಕೊಳ್ಳೋದು, ಕಡಿಮೆ ನೀರು, ನಿಮ್ಗೆ ಎಷ್ಟು ಬೇಕೋ, ಗೊಜ್ಜು ಯಾವ ರೀತಿ ಬೇಕೋ ಆ ರೀತಿ ನೀವು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಕೂಡ ನನಗೆ ಎಷ್ಟು ನೀರು ಬೇಕಿತ್ತೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಕುದ್ಲಿಕ್ಕಿಟ್ಟಿದ್ದೀನಿ. ಈ ರೀತಿ ಕುದಿಲಿ, ಒಂದು ಸ್ವಲ್ಪ ಕುದ್ದಾದಮೇಲೆ ನಾನು ಮುಚ್ಚಿಡ್ತಿದ್ದೀನಿ. ಈಗ ಒಂದು 2 ಮಿನಿಟ್ಸ್ 3 ಮಿನಿಟ್ಸ್ ಬಿಟ್ಟಾದಮೇಲೆ ಮತ್ತೆ ತೆಗೆದೆ. ಹಾಗೆ ಹೇಳ್ತಿದ್ರು ದೊಡ್ಡವರೆಲ್ಲ, ಏನು ಅಂದರೆ ಈ ಹಾಗಲಕಾಯಿ ಪಲ್ಯ ಮಾಡಬೇಕಾದ್ರೆ ನಾವೇನು ಮುಚ್ಚಿರ್ತೀವಲ್ಲ ಪ್ಲೇಟ್ನ, ಅದನ್ನೇ ಪದೇ ಪದೇ ತೆಗಿಬಾರ್ದು, ತೆಗೆದಾಗ ವಿಷ ಜಾಸ್ತಿ ಆಗುತ್ತೆ ಅಂತ ಹೇಳ್ತಿದ್ರು. ಅದು ಯಾಕೆ ಅಂತ ಗೊತ್ತಿಲ್ಲ. ಇನ್ನೊಂದು ಸರಿ ಈ ರೀತಿ ನೀರು ಹಾಕ್ಕೊಳ್ಳಿ, ಯಾಕಂದರೆ ಇವಾಗ ನಾವು ಶೇಂಗಾ ಪೌಡ್ರನ್ನ ಹಾಕ್ತಿರ್ತೀವಲ್ಲ, ಅದು ಹಿಡ್ಕೊಳ್ಳುತ್ತೆ ಅಥವಾ ಸೀದು ಹೋಗುತ್ತೆ. ಹಾಗಾಗಿ ಶೇಂಗಾ ಪೌಡ್ರ್ ಹಾಕಾದ್ಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುದ್ಲಿಕ್ಕೆ ಬಿಡಿ. ಯಾಕಂದರೆ ಆ ಶೇಂಗಾ ಪೌಡರು ಜೊತೆ ಈ ಒಂದು ಹಾಗಲಕಾಯಿ ಕುದ್ದಾಗ ಪಲ್ಯನೂ ರುಚಿಯಾಗಿರುತ್ತೆ, ಹಾಗೆ ಕಹಿಯಾದ ಒಂದು ಅಂಶ ಕೂಡ ಹೋಗುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ನಾನು ಶೇಂಗಾ ಪೌಡ್ರ್ ಹಾಕಿದ್ಮೇಲೆ ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಂಡೆ. ನಿಮಗೆ ಬೇಡ ಅಂತ ಅನಿಸಿದರೆ ನೀವು ಶೇಂಗಾ ಪೌಡ್ರ್ ಹಾಕಿ 1 ಮಿನಿಟ್, 1 ನಿಮಿಷ ಆದಮೇಲೆ ಗ್ಯಾಸ್ ಆಫ್ ಮಾಡಿಬಿಡಿ. ಹಾಗೆ ನಾನಿಲ್ಲಿ ಒಂದೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಇವಾಗ ಮುಚ್ಚಿಡ್ತಿದ್ದೀನಿ. ನೀವು ಯಾವ ರೀತಿ ನಡೆಯುತ್ತೆ ನಮಗೆ ಅಂದರೆ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಈಗ ಪಲ್ಯ ರೆಡಿಯಾಗಿತ್ತು ನನ್ನ ಪ್ರಕಾರ, ಹದವಾಗಿ ಕುದ್ದಿತ್ತು. ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ತಿದ್ದೀನಿ. ಇಷ್ಟು ಸಾಕು, ಯಾಕಂದರೆ ಶೇಂಗಾ ಪೌಡ್ರ್ ಹಾಕಿದಾಗ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಆದರೂ ನೀರು ಆ್ಯಡ್ ಮಾಡಿಕೊಂಡು ನೀವು ಕುದ್ಲಿಕ್ಕೆ ಬಿಡಿ. ಈ ರೀತಿಯಲ್ಲಿ ನಾನು ಇನ್ನೊಂದು ಸರಿ ಮುಚ್ಚಿಬಿಟ್ಟು ಇನ್ನೊಂದು ಸ್ವಲ್ಪ ಕುದೀಲಿ ಅಂತ ನೋಡ್ತಿದ್ದೀನಿ, ಯಾಕಂದರೆ ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಇತ್ತು. ಹಾಗಾಗಿ ಈಗ ಪರ್ಫೆಕ್ಟಾಗಿ ಹಾಗಲಕಾಯಿ ಪಲ್ಯ ರೆಡಿಯಾಗಿತ್ತು. ನೋಡೋಕ್ಕೆ ಕೂಡ ಇದು ಹಾಗಲಕಾಯಿ ಪಲ್ಯ ಅಂತ ಏನು ಅನಿಸಲ್ಲ, ಆದರೆ ತಿಂದಮೇಲೆ ಗೊತ್ತಾಗುತ್ತೆ. ಇಷ್ಟು ರೆಡಿಯಾಗಿತ್ತು ನೋಡಿ.
ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ. ಸ್ವಲ್ಪ ಕಹಿ ಅನ್ನೋದು ಬಿಟ್ಟರೆ ಮತ್ತೇನು ಈ ಪಲ್ಯದ ಸಮಸ್ಯೆ ಏನು ಅಂತೇನಲ್ಲ. ಈಗ ಮೇಲ್ಗಡೆ ನಾನು ಕೊತ್ತಂಬರಿ ಹಾಕ್ಕೊಳ್ತಿದ್ದೀನಿ. ನಾನು ಸ್ವಲ್ಪ ಕೊತ್ತಂಬರಿನ ಒಗ್ಗರಣೆ ಹಾಕಬೇಕಾದ್ರೇ ಬಳಸ್ಕೊಳ್ಳೋದು ಜಾಸ್ತಿ, ಈ ರೀತಿ ಮೇಲ್ಗಡೆ ಹಾಕೋದು ಕಡಿಮೆ. ಆದರೆ ಹಾಕ್ಕೊಂಡ್ರು ಅಕಸ್ಮಾತ್ ನಾನು ಹಾಕಿದರೂ ಕೂಡ ಸ್ವಲ್ಪ ಅಂದರೆ ಫ್ಲೇಮಲ್ಲಿ ಇಟ್ಕೊಂಡೇ ನಾನು ಅದನ್ನು ಬೇಯಿಸ್ಬಿಡ್ತೀನಿ. ಅದ್ಯಾಕೋ ನನಗೆ ಕರೋನಾ ಟೈಮಿಂದ ರೂಢಿ, ಮೇಲ್ಗಡೆ ಹಾಕ್ಕೊಂಡು ತಿನ್ನೋದು ಅಷ್ಟು ಉತ್ತಮ ಅಲ್ಲ ಅಂತ ಡಾಕ್ಟ್ರ್ ಹೇಳ್ದಾಗಿದ್ದ ನಾನು ಅದನ್ನು ಹಾಕಿ ಒಂದೊಂದು ಸ್ವಲ್ಪ ಕುದಿಸ್ಲಿಕ್ಕೆ ಬಿಟ್ಟು ಆಮೇಲೆ ಮುಚ್ಚಿಟ್ಬಿಡ್ತೀನಿ. ಈಗ ಹಾಗಲಕಾಯಿ ಪಲ್ಯ ಸಂಪೂರ್ಣವಾಗಿ ರೆಡಿಯಾಗಿದೆ. ಹಾಗಲಕಾಯಿ ಪಲ್ಯನಾದರೂ ಅನ್ನಿ, ಹಾಗಲಕಾಯಿ ಗೊಜ್ಜಾದರೂ ಅನ್ನಿ, ಒಟ್ಟಲ್ಲಿ ಆರೋಗ್ಯಕರವಾದ ಒಂದು ಹಾಗಲಕಾಯಿ ಗೊಜ್ಜು ಅಥವಾ ಹಾಗಲಕಾಯಿ ರೆಸಿಪಿ ರೆಡಿಯಾಗಿತ್ತು. ಒಂದ್ಸರಿ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಕಹಿ ಅಂಶ ಒಂದು 80% ಕಡಿಮೆ ಆಗೋಗಿರುತ್ತೆ. ನಾನು 100% ಕೊಡಲ್ಲ, ಯಾಕಂದರೆ ಇದು ಇರೋದೇ ಕಹಿ, ಇದು ತೀರಾ ಕಹಿಯಾಗಿ ಹೋಗಿಬಿಟ್ಟಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿಗೆ ನನ್ನ ರೆಸಿಪಿನ ನಾನು ಮುಗಿಸ್ತಿದ್ದೀನಿ. ನಾನು ತಿಳ್ಕೊಂಡಿದ್ದೀನಿ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಕೊಡೋದನ್ನ ಮರಿಬೇಡಿ. Thank you.